ರೀ.
ದಿನದ ಪ್ರಯುಕ್ತ ಹೊಸಕೆರೆಹಳ್ಳಿ
ಪ್ರೀತಿ ಪ್ರೀತಿ.
ಹಾಯ್ ಸರ್, ಏನು ಕೇಳ್ರೆ?
ನವೀನ್ ಅವರ ನೇತೃತ್ವದಲ್ಲಿ ಇವತ್ತು ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ಉಡುಗೊರೆ ಕೊಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ನವೀನ್ ಅವರು ಈ ಭಾಗದಲ್ಲಿ ಈಗ ಇದೇ ಅಲ್ಲ, ಇದು ಕೋವಿಡ್ದಲ್ಲೂ ಭಾಳ ಕೆಲಸ ಮಾಡಿದ್ದಾರೆ. ಈ ವಾರ್ಡಲ್ಲಿ ಮುಂದೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಗಬೇಕು. ಇಲ್ಲಿ ಮುಂದಕ್ಕೆ ಕೌನ್ಸಿಲರ್ ಕ್ಯಾಂಡಿಡೇಟ್ ಅಂತ ನಾವೆಲ್ಲ ಡಿಕ್ಲೇರ್ ಮಾಡಿದ್ದೀವಿ ಆಲ್ಮೋಸ್ಟ್ ಪಾರ್ಟಿಯಿಂದ. ಆದ್ದರಿಂದ ನನ್ನ ಹುಟ್ಟಿದ ಕಾರ್ಯಕ್ರಮಕ್ಕಾಗಿ ಅವ್ರ ಈ ಉಡುಗೊರೆಯನ್ನು ಎಲ್ಲರಿಗೂ, ಜನಗಳಿಗೆ, ಬಡ ಜನಗಳಿಗೆ ಅನುಕೂಲಕ್ಕೆ ಅಷ್ಟೇ ಕೊಡ್ತಾ ಇದ್ದಾರೆ. ಇವರು ಇದೇ ವಾರ್ಡು ಹೊಸಕೆರೆಹಳ್ಳಿ ವಾರ್ಡಲ್ಲಿ ಅವ್ರಿಗೆ ಕ್ಯಾಂಡಿಡೇಟ್ ಅಂತ ನಮ್ಮ ಪಾರ್ಟಿಯಿಂದ ನಾವು ಆಲ್ಮೋಸ್ಟ್ ಆಲ್ 90% ಡಿಕ್ಲೇರ್ ಮಾಡ್ಕೊಂಡಿದ್ದೀವಿ ಎಲ್ಲರನ್ನು, ನಮ್ಮ ಹಿರಿಯ ನಾಯಕರೆಲ್ಲ ಸೇರಿಸ್ಕೊಂಡು. ಅದು ಇಲ್ಲೇ ಕ್ಯಾಂಡಿಡೇಟ್ ಆಗ್ತಾರೆ. ಅವ್ರು ಕ್ಯಾಂಡಿಡೇಟ್ ಗೆದ್ದರೆ ಇನ್ನು ಅನೇಕ ಕೆಲಸಗಳು ಇಲ್ಲಿ ಮಾಡಿ ಎಲ್ಲ ಜನಗಳಿಗೆಲ್ಲರನ್ನೂ ಒಳ್ಳೇದು ಮಾಡ್ತಾರೆ ಅಂತ ಬಯಸ್ತಾ ಇದ್ದೀನಿ.
ರಾಜಕೀಯ ಗುರುಗಳಾದ ರಾಘವೇಂದ್ರ ನಾಯ್ಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಕ್ಕೆ ಇಷ್ಟಪಡ್ತೀವಿ. ಇವತ್ತೇನೆಂದರೆ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮದು ಪದ್ಮನಾಭ ಕ್ಷೇತ್ರದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳು ಎಲೆಕ್ಷನ್ ಸೋತ್ರೂ ನಿಂತ್ಕೊಂಡು ಮಾಡ್ಕೊಂಡ್ ಬರ್ತಾ ಇರೋ ವ್ಯಕ್ತಿ ಅಂದರೆ ಇವರೇ. ಇನ್ನೆಲ್ಲೂ ಬೇರೆ ಅಸೆಂಬ್ಲಿಗಳಲ್ಲಿ ನಾವು ನೋಡಿಲ್ಲ. ಈ ಬೆಂಗಳೂರು ವಲಯದಲ್ಲಿ ಬೇರೆ ಕಡೆ ಇರ್ಬೋದು, ಬೆಂಗಳೂರು ವಲಯದಲ್ಲಿ ಯಾರೂ ಇಲ್ಲ. ಯಾಕಂದರೆ ಯಾವುದೇ ಪ್ರೋಗ್ರಾಮ್ ಕೊಟ್ರು ಈಗ ನಮ್ಮ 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 <clears throat> ನಮಗೆ ಯೂತ್ ಕಾಂಗ್ರೆಸ್ ಅರ್ಮಂಗೆ, ನಮ್ಮ ಇವ್ರಿಗೆ ದೌಲತ್ ಅವ್ರಿಗೆ ಎಲ್ಲ ಎಲ್ಲ ಈಗ ಕಾರ್ಯಕರ್ತರು ಕರೆದು ಈ ಪ್ರೋಗ್ರಾಮ್ಗಳು ಮಾಡಿಸಿ ಪರ್ಟಿಕ್ಯುಲರ್ ಕಾಂಗ್ರೆಸ್ ಕಾರ್ಯಕ್ರಮನ ಯಾವುದೇ ಚಾರ್ಜ್ ತಪ್ಪದೆ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ಕೊಂಡು ಬರ್ತಾವ್ರೆ. ಯಾಕಂದರೆ ಇವತ್ತು ಓಟ್ ಚೋರಿ ಇರ್ಬೋದು, ಲಾಸ್ಟ್ ಇವಾಗ ಈಗ ಕೆಳಗಡೆ ಓಟ್ ಚೋರಿ ನಾವೆಲ್ಲ ಮಾಡಿದ್ದೀವಿ. ಆ ಓಟ್ ಚೋರಿ ಕಾರ್ಯಕ್ರಮನೂ ನಾವು ಎಲ್ಲ ಒಂದು ವಾರ್ಡಿಂದ 10,000 ಕೊಡಬೇಕು ಅಂತ ಹೇಳಿದಾರೆ. ಇವ್ರು ಏನು ಕೊಟ್ಟಿದ್ದಾರೆ ಕಾರ್ಯಕ್ರಮ ಅದೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತು ಇವ್ರ ನೇತೃತ್ವದಲ್ಲೇ ನೆಕ್ಸ್ಟು ನಾವು ಪದ್ಮನಾಭ ಕ್ಷೇತ್ರದಲ್ಲಿ ಇವ್ರು ಕ್ಯಾಂಡಿಡೇಟ್ ಆಗಿ ಗೆದ್ದು ಬರಬೇಕು. ಒಂದ್ಸಲಿ ಅವರು MLA ಆಗಿ ಬಂದು ನಮ್ಮಂಥ ಕಾರ್ಯಕರ್ತರಿಗೆ ಒಂದು ಅನುಕೂಲ ಆಗುತ್ತೆ ಮತ್ತು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ಗ್ರೇಟರ್ ಬೆಂಗಳೂರು ಚುನಾವಣೆ ಬರ್ತಾ ಇದೆ, ಸಕಲ ಸಿದ್ಧತೆಗಳು ಮಾಡ್ಕೋತಾ ಇದೆ ಸರ್ ತಾವು?
ಹಾಂ, ಸಕಲ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ. ಈಗ ಏನೇನು ಸ್ವಲ್ಪ ಮಳೆಯಿಂದ ಪ್ರಾಬ್ಲಮ್ಗಳಾಗಿತ್ತೋ ಎಲ್ಲ ಸಾಲ್ವ್ ಮಾಡಿ DK ಸಾಹೇಬರು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಈಗ ನಮ್ಗೆ ಏನು ಬರೀ ಎಲೆಕ್ಷನ್ಗೋಸ್ಕರ ಮಾಡೋವಂಥ ಪಕ್ಷ ಅಲ್ಲ, ಇವತ್ತು ಹುಟ್ಟಿರೋ ಪಕ್ಷ ಅಲ್ಲ, ಒಂದು 100 ವರ್ಷ 200 ವರ್ಷ ಹಿಸ್ಟ್ರಿ ಇರೋ ಪಕ್ಷ, 150 ವರ್ಷ ಹಿಸ್ಟ್ರಿ ಇರೋ ಪಕ್ಷ, ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಮುಂದೇನು ನಮ್ಮ DK Shivakumar ಸಾಹೇಬ್ರ ನೇತೃತ್ವದಲ್ಲಿ GBಯಲ್ಲಿ ಎಲ್ಲ ಇದು ಇಲ್ಲಿ ಬರುತ್ತೆ ಅಂತ ಹೇಳಿ ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ನಾಯಕರಾದಂಥ ರಘುನಾಥ್ ನಾಯ್ಡು ಅವರ ಹುಟ್ಟುಹಬ್ಬ, ಅವರಿಗೆ ಶುಭಾಶಯ ತಿಳಿಸ್ತೀನಿ. ಅವರು 2023ರಲ್ಲಿ ಪರಾಜಿತ ಅಭ್ಯರ್ಥಿ ಆದ್ರೂ ಸಹ ಇವತ್ತು ಜನಪರವಾದ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆ ಗೆಲ್ಲೋದ್ರಿಂದ MLA ಆಗ್ಬೋದು, MP ಆಗ್ಬೋದು, ಕಾರ್ಪೊರೇಟರ್ ಆಗ್ಬೋದು, ಆದರೆ ಲೀಡ್ರ್ ಆಗೋಕ್ಕಾಗಲ್ಲ. Leader is the one who can influences the masses. ಇವತ್ತು ಅವರು ಅವ್ರ ಜನರ ಅವರ ಅಭಿಮಾನಿ ಬಳಗ ನೋಡಿದ್ರೇ ಗೊತ್ತಾಗುತ್ತೆ. ಅವ್ರಿಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಅವರ ಜನಸೇವೆ ಹೀಗೆ ನಡೀಲಿ, ಮುಂದಿನ ದಿನಗಳಲ್ಲಿ ಅವರು ನಮ್ಮ MLA ಆಗಿ ಬರಲಿ ಅಂತ ಶುಭ ಹಾರೈಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ನಮ್ಮ ಪದ್ಮನಾಭನಗರ ಕಾಂಗ್ರೆಸ್ ನಾಯಕರಾದಂಥ ರಘುನಾಥ್ ನಾಯ್ಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಹೊಸಕೆರೆಹಳ್ಳಿ ಇಟ್ಮಡು ಭಾಗದ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷರಾದ ನವೀನ್ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಸಂಭ್ರಮ ಪಡ್ತಾ ಇದ್ದೀವಿ. ರಘುನಾಥ್ ನಾಯ್ಡು ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಕ್ಯಾಂಡಿಡೇಟ್ ಆದಮೇಲೆ ನಮ್ಮ ಪಕ್ಷಕ್ಕೆ ತುಂಬ ಬಲ ಬಂದಿದೆ. ದಿನೇ ದಿನೇ ಕಾಂಗ್ರೆಸ್ ಪಕ್ಷ ಇಂಪ್ರೂವ್ ಆಯ್ತಾ ಇದೆ, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಮುಂದೆನೂ ಸಹ ಹಿಂಗೆ ಬೆಳೆದು ನೆಕ್ಸ್ಟ್ ಚುನಾವಣೆಯಲ್ಲಿ ಅವರು MLA ಆಗಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೀವಿ. ಅದೇ ಪ್ರಕಾರ ಕಾರ್ಪೊರೇಷನ್ ಎಲೆಕ್ಷನ್ನಲ್ಲಿ ನಮ್ಮ ನವೀನ್ ಅವರಿಗೆ ಇಟ್ಮಳು ವಾರ್ಡಿಂದ ಟಿಕೆಟ್ ಕೊಡಿಸಿ ಅನುಕೂಲ ಮಾಡಿಕೊಟ್ರೆ ನಾವು ಖಂಡಿತವಾಗೂ ನವೀನ್ ಕುಮಾರ್ ಅವ್ರನ್ನ ಈ ಭಾಗದಿಂದ ಕಾರ್ಪೊರೇಟರಾಗಿ ಆಯ್ಕೆ ಮಾಡ್ತೀವಿ ಅಂತ ಈ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಸೋತಿದ್ರು ಕೂಡ ಜನದ ಮಧ್ಯೆ ಬೆರೆತ್ಕೊಂಡು ಜನಕ್ಕೆ ಎಲ್ಲ ಕಷ್ಟಗಳು, ಸುಖಗಳು, ಪ್ರೋಗ್ರಾಮ್ಗಳು, ಫಂಕ್ಷನ್ಗಳು, ನೀವೇ ಒಂದು ಕಾರ್ಯಕರ್ತರಾಗಿ ಅವ್ರ ಮನೆಗೆ ಹೋಗಿ ಒಂದು ಲಗ್ನ ಪತ್ರಿಕೆ ಕಾರ್ಡ್ ಕೊಟ್ಟರು ಆ ಫಂಕ್ಷನ್ ಬಂದು ಅಟೆಂಡ್ ಮಾಡೇ ಮಾಡ್ತಾರೆ. ನಮ್ಮ ಯುವಕರಿಗೆಲ್ಲ ಬಂದು ಒಂದು ಸ್ಫೂರ್ತಿಯಾಗಿ ಇದ್ಕೊಂಡು ಇವತ್ತು ಅದೇ ಥರ ಏನು ಮುಂದಿನ ಚುನಾವಣೆ BBMP ಚುನಾವಣೆ ಏನು ಬರ್ತಾ ಇದೆಯೋ, ಏನು ಕ್ಯಾಟಗರಿ ಆಗುತ್ತೋ, ಎಷ್ಟು ಟಿಕೆಟ್ ಬರುತ್ತೋ, ಎಲ್ಲರನ್ನೂ ಕರೆಸಿ ಮಾತಾಡಿಕೊಂಡು ಪ್ರತಿಯೊಂದು ವಾರ್ಡಲ್ಲೂ ಗೆಲ್ಲಿಸ್ಕೋಬೇಕನ್ನೋ ಉದ್ದೇಶದಲ್ಲಿ ನಿಟ್ಟಲ್ಲಿ ನಡೀತಾ ಇದ್ದಾರೆ. ನೋಡಿ, ಇವತ್ತು ಅವರು ಬರ್ತಡೇ ಅನ್ನೋದಕ್ಕೆ ನಾವೆಲ್ಲ ಸೇರಿಕೊಂಡು ಈ ಹೊಸಕೆರೆಹಳ್ಳಿ ವಾರ್ಡ್ ಪ್ರೆಸಿಡೆಂಟ್ ಆಗಿರೋ ನವೀನ್ ಸರ್ ಅವರ ಬರ್ತಡೇಗೆ ಅವ್ರ ಖುಷಿಯಿಂದ ಪ್ರತಿಯೊಬ್ಬರಿಗೂ ಬಡ ಜನಕ್ಕೆ ಏನೋ ಒಂದು ಗಿಫ್ಟ್ ಕೊಡಬೇಕು. ಅವ್ರ ಬರ್ತಡೇ ಮುಖಾಂತರ ಅವ್ರ ಬರ್ತಡೇಗೆ ಅವರೊಬ್ಬರು ಖುಷಿ ಪಡಬಾರ್ದು, ಜನರಲ್ಲೂ ಖುಷಿ ಪಡಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಂದು ಗಿಫ್ಟ್ ಕೊಡಬೇಕನ್ನೋ ಸಣ್ಣ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದಾರೆ. ನಾವು ಇದೇ ಥರ ನಾಯ್ಡು ಸರ್ ಜೊತೆಯಲ್ಲಿ, ನಾಯ್ಡು ಸರ್ ಅಂದರೆ ಯಾರಿಗೂ ಅರ್ಥ ಆಗಲ್ಲ, ಜನಪ್ರಿಯ ನಾಯಕ ಅಂತಲೇ ಕರಿಬೇಕು ನಾವು ಅವ್ರನ್ನ. ಹಂಗಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಜನಪ್ರಿಯ ನಾಯಕ ವಿ. ರಘುನಾಥ್ ನಾಯ್ಡು ಅಂದರೆ ಗೊತ್ತಾಗುತ್ತೆ. ಅದೇ ಥರ ನಾವು ಅವರ ಬೆನ್ನೆಲುಬಾಗಿ ಅವ್ರ ಜೊತೆ ನಿಂತ್ಕೊಂಡು ಕೆಲಸ ಮಾಡೋಕ್ಕೆ ಸಿದ್ಧರಿದ್ದೀವಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಡ್ತೀವಿ. ಅವ್ರು ಸದಾ ಅವ್ರ ಜೊತೆ ನಾವು ಇರ್ತೀವಿ.
ದಿವಸದಿಂದ ನಡೀತಾ ಇದೆ. ನಮ್ಮ ಪಾರ್ಟಿ ಆದೇಶದಂತೆ ಹೊಸಕೆರೆಹಳ್ಳಿ ವಾರ್ಡಲ್ಲಿ ನವೀನ್ ಅವರ ಇನ್ಚಾರ್ಜಲ್ಲಿ ಸುಮಾರು 10,000 ಜನ ವೋಟ್ ಚೌರ್ಯ ಕಾರ್ಯಕ್ರಮ ಮಾಡಬೇಕಂತ ಕಾರ್ಯಕ್ರಮ ಚಾಲನೆ ಆಗಿದೆ. ಆಲ್ರೆಡಿ ಅವರು ಇಂಡಿವಿಜುವಲ್ ಚಾಲನೆ ಮಾಡಿದ್ದಾರೆ. ಈಗ ಆಲ್ರೆಡಿ ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮದಿಂದ ಇಲ್ಲಿ ಫಂಕ್ಷನ್ ಮಾಡಿದ್ದಾರೆ, ಈಗ ಚಾಲನೆ ಮಾಡಿದ್ದೀವಿ. 10,000 ಜನ ನಾಳೆ ಸಾಯಂಕಾಲ, ಮಂಗಳವಾರ ಸಾಯಂಕಾಲ ಅಷ್ಟೊತ್ತಿಗೆ ನಮ್ಮ KPCC ಕೊಡಬೇಕಂತ ಆದೇಶ ಆಗಿದೆ. ಅದೇ ನಂಗೆ ಆಲ್ರೆಡಿ 7ರಿಂದ 8,000, 7-8 ಸಾವಿರ ಇವತ್ತು ಮ್ಯಾಕ್ಸಿಮಮ್ ಮಾಡಿದ್ದಾರೆ. ಇನ್ನು ನಾಳೆ ಈವ್ನಿಂಗ್ ಒಳಗಡೆ 10,000 ವೋಟ್ ಚೌರ್ಯ ಕಾರ್ಯಕ್ರಮ, ಸಿಗ್ನೇಚರ್ ಕಾರ್ಯಕ್ರಮವನ್ನು ನಾಳೆ ಸಾಯಂಕಾಲ 5-6 ಗಂಟೆ KPCCಗೆ ಕೊಡ್ತಾ ಇದ್ದಾರೆ.
ಹೊಸಕೆರೆಯಿಂದ 10,000, ಇಡೀ ಪದ್ಮನಾಭನಗರದಿಂದ 50,000 ಕೊಡ್ತಾ ಇದ್ದೀವಿ ಇದರಲ್ಲಿ ಸರ್.
ಆ ಓಟ್ ಚೋರಿನ ನಾವು ಆಲ್ಮೋಸ್ಟ್ ಅಲ್ಲಿ ತಡಿಬೇಕು. ಅದಕ್ಕೋಸ್ಕರ ಈಗ ರಾಹುಲ್ ಗಾಂಧಿ ಅವರು ಕರೆ ಕೊಟ್ಟಿರೋದ್ರಿಂದ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ರಘುನಾಥ್ ನಾಯ್ಡು ಅವರು ಎಲ್ಲ ಒಂದು ಪರ್ಟಿಕ್ಯುಲರ್ ಆಗಿ ಇದನ್ನ ಈ ಕಾರ್ಯಕ್ರಮನ ಹೊಸಕೆರೆಹಳ್ಳಿ ವಾರ್ಡಲ್ಲಿ 10,000, 10,000, ನಾವು 5,000 ಅಂದು ಇಲ್ಲ 10,000 ಮಾಡಲೇಬೇಕು. ಪ್ರತಿ ಮನೆಗೂ ಭೇಟಿ ಮಾಡಿ ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು. ಏನು ಏನು BJP ಸರ್ಕಾರ ಮಾಡ್ತಾ ಇದೆ, ಅದರಿಂದ ಎಷ್ಟು ಮತಗಳ್ಳತನ ಆಗ್ತಾ ಇದೆ, ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಹಿನ್ನಡೆ ಆಯ್ತು ಅಂತ ತಿಳಿಸಿ ನಮಗೆ ಎಲ್ಲರಿಗೂ ಅವ್ರು ಸೈನ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾ ಇದೀವಿ. ಅದನ್ನೆಲ್ಲ ಇನ್ನು ಮಂಗಳವಾರ ಒಂದು ವಾರದಲ್ಲಿ ಎಲ್ಲ ತಲುಪಿಸ್ತೀವಿ ನಾವು.
ಈಗಾಗಲೇ ಮಾದೇವಪುರದಲ್ಲಿ ಓಟ್ ಚೋರಿ ಆಗಿತ್ತು. ಆಳಂದ ಕ್ಷೇತ್ರದಲ್ಲಿ 6018 ಓಟ್ ಚೋರಿ ಆಗಿತ್ತು. ಮತ್ತು ಈಗ ಫಾರಿನಲ್ಲಿರೋರು ಬಂದು ಇಲ್ಲಿ ಬಂದು ಓಟ್ ಹಾಕಿದ್ದಾರೆ ಅಂತ ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಕೊಡ್ತಾ ಇದೆ. ಅದ್ರ ಬಗ್ಗೆ ತನಿಖೆ ಮಾಡಿ ಅಂತಂದರೆ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಏನು ಓಟ್ ಚೋರಿ ಅಭಿಯಾನ ಕಾರ್ಯಕ್ರಮಗಳು ಕೈಗೊಂಡಿದ್ದಾರೆ, ಅವರ ಬೆಂಬಲವಾಗಿ ಇವತ್ತು ನಾವು ನಮ್ಮ ವಾರ್ಡ್ನಲ್ಲಿ ಓಟ್ ಚೋರಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ.